ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ತುಳಸಿ ಸಸ್ಯವನ್ನು ನಮ್ಮ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ನೆಟ್ಟು ಬೆಳೆಸಬೇಕು ಎನ್ನುವುದರ ಕುರಿತಾಗಿ ನಾನು ನಿಮಗೆ ಆಸಕ್ತಿದಾಯಕ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ನಮ್ಮ ವೇದಗಳಲ್ಲಿ ಒಂದು ಸ್ತೋತ್ರ ಇದೆ. ಅದೇನಂತ ಹೇಳಿದರೆ, ನಮಸ್ತುಳಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ ಪ್ರದಾಯಿನಿ. ಈ ಶ್ಲೋಕದ ಅರ್ಥ ಹೀಗೆ ಇರ್ತದೆ ವೀಕ್ಷಕರೇ: ಮಂಗಳಕಾರಕಳು, ವಿಷ್ಣುವಿಗೆ ಪ್ರಿಯಳಾದವಳು, ಶುಭಪ್ರದಳು, ಮೋಕ್ಷಪ್ರದಳು, ಸಂಪತ್ತನ್ನು ಅನುಗ್ರಹಿಸುವವಳು ಆದ ತುಳಸಿ ಮಾತೆಗೆ ನನ್ನ ನಮಸ್ಕಾರ. ತುಳಸಿ ಸಸ್ಯಕ್ಕೆ ಸಂಬಂಧಪಟ್ಟಂತೆ ಗರುಡ ಪುರಾಣದಲ್ಲೂ ಅನೇಕ ಅಧ್ಯಾಯಗಳಲ್ಲಿ ಉಲ್ಲೇಖ ಇದೆ ವೀಕ್ಷಕರೇ. ಸೊ ಇಂತಹ ಔಷಧೀಯ ಗುಣವುಳ್ಳ, ಆಧ್ಯಾತ್ಮಿಕ ಶಕ್ತಿಯುಳ್ಳ ತುಳಸಿಯನ್ನು ನಮ್ಮ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ನೆಟ್ಟು ಬೆಳೆಸಬೇಕು ಎನ್ನುವುದರ ಕುರಿತಾಗಿ ಕೆಲವೊಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಪಶ್ಚಿಮಾಭಿಮುಖದ ಮನೆಯಲ್ಲಿ, ಅಂದರೆ ಪಶ್ಚಿಮಕ್ಕೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯಲ್ಲಿ ಪಶ್ಚಿಮ ನೈಋತ್ಯದ ಉಚ್ಚ ಸ್ಥಾನದಲ್ಲಿ ಮನೆಯ ನೆಲದ ಮಟ್ಟಕ್ಕಿಂತಲೂ ಎತ್ತರವಾದ ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ತುಳಸಿ ಸಸ್ಯವನ್ನು ಬೆಳೆಸಬೇಕು ವೀಕ್ಷಕರೇ. ಮತ್ತು ಪೂರ್ವಕ್ಕೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯ ಮುಂದೆ ಪೂರ್ವಾಗ್ನೇಯದ ಉಚ್ಚ ಸ್ಥಾನದಲ್ಲಿ ಮನೆಯೊಳಗಿನ ನೆಲದ ಮಟ್ಟಕ್ಕಿಂತಲೂ ತಗ್ಗಾಗಿ ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ತುಳಸಿ ಗಿಡವನ್ನು ಬೆಳೆಸಬೇಕಾಗ್ತದೆ ವೀಕ್ಷಕರೇ. ಮತ್ತು ದಕ್ಷಿಣಾಭಿಮುಖದ ಮನೆ, ಅಂದರೆ ದಕ್ಷಿಣಕ್ಕೆ ಫೇಸ್ ಇರ್ತಕ್ಕಂತಹ ಮನೆಯಲ್ಲಿ ಮನೆ ಮುಂದೆ ದಕ್ಷಿಣ ನೈಋತ್ಯದ ಉಚ್ಚ ಸ್ಥಾನದಲ್ಲಿ ಮನೆಯ ನೆಲದ ಮಟ್ಟಕ್ಕಿಂತಲೂ ಎತ್ತರವಾಗಿ ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ತುಳಸಿ ಸಸ್ಯವನ್ನು ಬೆಳೆಸಬೇಕಾಗ್ತದೆ ವೀಕ್ಷಕರೇ. ಉತ್ತರಕ್ಕೆ ಫೇಸ್ ಇರ್ತಕ್ಕಂತಹ, ಉತ್ತರಕ್ಕೆ ಮೇನ್ ಡೋರ್ ಇರ್ತಕ್ಕಂತಹ ಮನೆಯ ಮುಂದೆ ಉತ್ತರ ವಾಯುವ್ಯದ ಉಚ್ಚ ಸ್ಥಾನದಲ್ಲಿ ಮನೆಯ ನೆಲದ ಮಟ್ಟಕ್ಕಿಂತಲೂ ತಗ್ಗಾಗಿ ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ತುಳಸಿ ಸಸ್ಯವನ್ನು ನೆಟ್ಟು ಬೆಳೆಸಬೇಕಾಗ್ತದೆ ವೀಕ್ಷಕರೇ. ಮತ್ತು ಇನ್ನೊಂದು ಪಾಯಿಂಟು, ತುಳಸಿ ಬೃಂದಾವನದ ಸುತ್ತಲೂ ಸಮ್ ಸ್ಪೇಸ್ನ, ಸಮ್ ಜಾಗನ ಬಿಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ತುಳಸಿ ವೃಕ್ಷವನ್ನು ಪ್ರದಕ್ಷಿಣೆ ಮಾಡುವುದಕ್ಕೆ ತುಳಸಿ ಬೃಂದಾವನದ ಸುತ್ತ ಸಮ್ ಸ್ಪೇಸ್ ಬಿಟ್ಟು ಕಟ್ಟಬೇಕಾಗ್ತದೆ. ಇದು ತುಳಸಿ ಗಿಡವನ್ನು ನಮ್ಮ ಮನೆಯಲ್ಲಿ ಎಲ್ಲಿ ಸ್ಥಾಪಿಸಬೇಕಂತ ಒಂದು ಮಾಹಿತಿ. ಸೊ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ಆಶ್ಚರ್ಯಕರವಾದಂತಹ ಹೊಚ್ಚ ಹೊಸ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ ನಮಸ್ಕಾರ.